ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್, ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.
ಸರ್ ನಮಸ್ಕಾರ, ಅದು ಟ್ಯಾಕ್ಟ್ರಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಸೇಲ್ಗಿದೆಯಾ?
ಹಾಂ ಸರ್.
ಸರ್, ಯಾವ ಕಂಪ್ನಿ ಗಾಡಿ ಹೆಸರು ಏನದು?
POWERTRAC ನಲವತ್ತೇಳು ಎಚ್ ಪಿ ಸರ್.
ಸರ್, ಮಾಡಲ್ ಎಷ್ಟು?
ಸರ್, ಎರಡ್ ಸಾವಿರದ ಇಪ್ಪತ್ತೊಂದು.
ಸರ್, ಗಾಡಿ ಓನರ್ ಎಷ್ಟಿದ್ರೆ?
ಗಾಡಿ ಓನರ್ ಈಗ ತಗೊಳ್ಳೋರು ಎರಡನೇ ಪಾರ್ಟಿ ಹಾಕಾರ ಸರ್.
ಸರ್, ಎಷ್ಟು ಅವರ್ ರನ್ ಆಗಿದೆ ಗಾಡಿ?
ಸರ್, ಹದಿಮೂರು ನೂರು ಅವರ್ ಇನ್ನೂ ಆಗಿಲ್ಲ ಸರ್, ಹನ್ನೆರಡು ನೂರ ಚಿಲ್ಲರೆ ಐತೆ ಸರ್.
ಸರ್, ಟೈರ್ ಎಲ್ಲ ಸ್ಪೆಷಲ್ ಇದೆ?
ಟೈರ್ ಎಂಬತ್ತು ಪರ್ಸೆಂಟ್ ಅದಾವ ಸರ್ ಮುಂದಿನ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ ಸರ್, ಬೇಕಾದಂಗ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ ಸರ್, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್.
ಸರ್, ಲೋನ್ ಏನಾಯ್ತಾ ಗಾಡಿ ಮೇಲೆ?
ಸರ್, ಗಾಡಿ ಮ್ಯಾಗಿನ್ನ ಎರಡು ಕಂತ್ ಲೋನ್ ಅದ ಸರ್, ನಾವು ಕ್ಲಿಯರ್ ಮಾಡಿ ಕೊಡ್ತೇವೆ ಸರ್.
ಸರ್, ಇಂಜಿನ್ ಅಷ್ಟೇ ಕೊಡ್ತಾರೆ, ಇಂಜಿನ್ ಜೊತೆ ಬೇರೆ ಏನಿದೆಯಾ?
ಇಂಜನ್ ಒಂದೇ ಸರ್.
ಸರ್, ಎಲ್ಲಿ ಗಾಡಿ Location?
ಸರ್, Gadag ಜಿಲ್ಲಾ, ನರಗುಂದ ತಾಲೂಕು, ಖಾನಾಪುರ ಗ್ರಾಮ.
ಸರ್, ನೀವು ಓನರ್ ಡೀಲರ್ ಮಾತಾಡೋದು?
Owner sir.
Sir, ಅದು ಹೆಸರು ಗಾಡಿ ನೀವೇ ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಸರ್, ಸಿ ಸಿ ಕಿರಿಸಿ ಕೊಡ್ತೇವೆ.
ಸರ್, ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು?
ಗಾಡಿ ರೇಟು ಆರು ಹೇಳ್ತೇವೆ ಸರ್, ಅದ್ರೊಳಗೆ ಹೆಚ್ಚು ಕಮ್ಮಿ ಆಕತ್ ಸರ್.
ಸರ್, ಫೈನಲ್ ಅಂದ್ರೆ ಲೇಟ್ ಆಗೋದಿನ್ನ?
ಫೈನಲ್ ಅದ್ರಾಗ ಒಂದು ಹತ್ತು ಇಪ್ಪತ್ತು ಕಮ್ಮಿ sir.
Okay sir, video submit ಮಾಡ್ತೀವಿ. N B N Kannada YouTube channel ಬಂದ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಹಾಂ sir.
Okay, thank you sir.
ನಮಸ್ಕಾರ ಕರ್ನಾಟಕ. ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.